Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಸೂರ್ಯ ಮನೆಗೆ ಕುಡ್ಕೊಂಬಂದು ಗಲಾಟೆ ಮಾಡಿದ್ದ. ತಿರುಗಿ ಬೆಳಗ್ಗೆ ಎದ್ಬಿಟ್ಟು ನಾನೇನು ಕುಡ್ದೇ ಇಲ್ಲ ಅನ್ನೋ ಥರ ದೇವ್ರ ಪೂಜೆ ಮಾಡ್ತಾ ಇದ್ದ. ಈ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ನನ್ನ ಚಾನಲ್ನ ಓಪನ್ ಮಾಡಿ ಹಿಂದಿನ ಸಂಚಿಕೆ ಏನಾಗಿದೆಯೋ ಅದನ್ನು ನೋಡಿ. ಪೂಜೆ ಮಾಡ್ತಿರೋದನ್ನ ನೋಡಿ ರಂಗನಾಥ್ ಇದೇನು ಅಂತ ಕೇಳಿದಾಗ ಅವಾಗ ಶಾಂತಿ ರಾತ್ರಿ ಎಲ್ಲ ಕುಡ್ಕೊಂಬಂದು ಇವಾಗ ಪೂಜೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಹೇಳಿದ್ನಲ್ಲ ಸಕ್ಕರೆ, ಮನಸ್ಸಿಗೆ ತುಂಬ ಬೇಜಾರಾಗಿತ್ತು, ಅದಕ್ಕೆ ಕುಡ್ಕೊಂಬಂದಿದ್ದು ಅಂತ ಹೇಳ್ದಲ್ಲ ಅಂತ ಹೇಳಿದಾಗ ಅವಾಗ ಶಾಂತಿ ಇವಾಗೆಲ್ಲ ಮುಗ್ದೋಯ್ತಲ್ಲ, ಏನೋ ಬೀಗರು ದೊಡ್ಡ ಮನ್ಸು ಮಾಡಿ ನಮಗೆ ದುಡ್ಡು ಕೊಡೋಕ್ಕೆ ಅಂತ ಬಂದಿದ್ರು, ಅದನ್ನೆಲ್ಲ ಹಾಳು ಮಾಡ್ದಲ್ಲ ನೀನು ಅಂತ ಹೇಳ್ತಾಳೆ. ಆಗ ಸೂರ್ಯ ಯಾರ್ಯಾರೋ ದುಡ್ಡು ಕೊಟ್ಟು ನಮ್ಮ ಮನೆಯಲ್ಲಿ ರೂಮ್ ಕಟ್ಸೋದೇನೋ ಅವಶ್ಯಕತೆ ಇಲ್ಲ, ಬೇಕಿದ್ರೆ ಲೋನು ಅದು ಇದು ಏನಾದರೂ ತಗೊಂಡು ಬೇಕಾದ್ರೆ ಕಟ್ಸೋಣ, ಅವಾಗ ನಮ್ಮ ಅಪ್ಪನಿಗೆ ಗೌರವ ಘನತೆ ಎಲ್ಲ ಇರುತ್ತೆ. ಆಗ ಶ್ರುತಿ ನಮ್ಮಮ್ಮ ದುಡ್ಡು ಕೊಡಕ್ ಬಂದ್ರೆ ನಿಮ್ ಗೌರವಕ್ಕೆ ಏನ್ ಧಕ್ಕೆ ಆಗುತ್ತೆ ಅಂತ ಹೇಳುವಾಗ ಸೂರ್ಯ, ರವಿ ನಿನ್ನ ಹೆಂಡತಿಗೆ ನೀನೇ ಹೇಳು, ಅವ್ರ ಅಪ್ಪ ಅಮ್ಮ ನಮ್ಮಮ್ಮನ್ಗೆ ನಮ್ಮ ಅಪ್ಪಂಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ, ಅವಮಾನ ಮಾಡಿದ್ದಾರೆ ಅನ್ನೋದನ್ನ. ನಮ್ಮ ಅಪ್ಪ ಅಮ್ಮನ ಬಗ್ಗೆ ನೀವೇನ್ರಿ ಮಾತಾಡೋದು ಅಂತ ಮುಂದೆ ಬಂದು ಮಾತಾಡಕ್ ಹೋದಾಗ ಅವಾಗ ರವಿ ತಡೆದು ಇವಾಗೆಲ್ಲ ಆಗೋಯ್ತಲ್ವಾ ಶ್ರುತಿ, ಸುಮ್ಮನೆ ಇರು ಶ್ರುತಿ ಅಂತ ಅವಳನ್ನ ತಡಿತಾನೆ. ಆಗ ಸೂರ್ಯ, ಅಪ್ಪ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಈ ರೂಮ್ ಕಟ್ಟಬೇಕು ಅನ್ನೋ ವಿಷಯಕ್ಕೆ ತಾನೇ ಇದೆಲ್ಲ ಆಗಿದ್ದು, ನೀನು ಅದಕ್ಕೆ ಬೇಜಾರಾಗಿದ್ದು, ಆ ಸಮಸ್ಯೆನೇ ಇರಲ್ಲ ಕಣಪ್ಪ ಅಂತ ಹೇಳ್ತಾನೆ. ಅವಾಗ ಮನೋಜು, ಏನು ಏನು ನೀನು ನಿನ್ನ ಹೆಂಡತಿ ಸೇರಿ ಮನೆ ಬಿಟ್ಟು ಹೋಗ್ತೀರಾ ಏನು ರಸ್ತೆಲಿ ಮಲಗ್ತೀರಾ ಅಂತ ಕೇಳ್ತಾಳೆ. ಅವಾಗ ಇಬ್ಬರಿಗೂ ಕೋಪ ಬರುತ್ತೆ. ಹೇಳ್ದನಪ್ಪ ನಿನ್ನೆ ನಾನು ಇವನ್ನ ಈ ಮನೆಯಿಂದ ಆಚೆ ಹಾಕ್ತೀನಿ ಅಂತಂತಿದ್ದ, ಆದ್ರೆ ಇವಾಗ ಇವನೇ ನನ್ನ ಮನೆಯಿಂದ ಆಚೆ ಹಾಕೋ ಥರ ಇದ್ದಾನೆ ಅಂತ ಅಂದಾಗ ರೋಹಿಣಿ, ರೀ ನೀವೇನು ಮಾತಾಡ್ಬೇಡಿ ಮನೋಜ್, ಸುಮ್ಮನೆ ಇರಿ ನೀವು ಅಂತ ಹೇಳ್ತಾಳೆ. ರೂಮಿನ ವಿಷಯಕ್ಕೆ ಇನ್ಮೇಲೆ ಜಗಳ ಬೇಡ ಕಣಪ್ಪ, ಈ ಪೆಂಗೆ ಇದ್ದಾನಲ್ಲ ರೂಮು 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 ಅಂತ ಬಡ್ಕೊಂತಾನಲ್ಲ ಅವನಿಗೆ ಪರ್ಮನೆಂಟ್ ಇರಲಿ, ರವಿಶ್ರುತಿನೂ ಅವರ ರೂಮಲ್ಲಿ ಇರಲಿ, ಇನ್ನೊಂದು ರೂಮ್ ಇದೆಯಲ್ವಪ್ಪ ಅದರಲ್ಲಿ ನೀವಿಬ್ರು ಇರ್ರಿ, ನಾನು ಮೀನಾ ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಿ ಮಲ್ಕೊಂತೀವಿ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಇವನಿಗೆ ಈ ಯೋಚನೆ ಬಂದಿದೆಯಲ್ರಿ, ಇಷ್ಟು ದಿನ ಯಾಕೋ ಬರ್ಲಿಲ್ವೋ ಏನೋ ಅಂತ ಹೇಳ್ತಾಳೆ. ಜ್ಞಾನೋದಯ ನನಗೆ ಯಾವಾಗಲೂ ಆಗಿತ್ತು ಅಪ್ಪ, ನೀನು ಮನಸ್ಸಿಗೆ ಕಷ್ಟಪಟ್ಕೊಂಡು ಇರ್ಲೇಬೇಡಪ್ಪ, ನೀನು ಸಂತೋಷವಾಗಿರ್ಬೇಕು ಅಂತ ಹೇಳ್ತಾನೆ. ಇನ್ಮೇಲೆ ರೂಮಿನ ವಿಷಯಕ್ಕೆ ಜಗಳ ಆಗ್ಬಾರ್ದು, ನಮ್ಗೇನಾದ್ರೂ ರೂಮ್ ಬೇಕು ಅಂತ ಅನ್ಸಿದ್ರೆ ನಾನೇ ದುಡ್ದು ಕಟ್ಟಿಸ್ತೀನಿ ಅಂತ ಹೇಳಿದಾಗ ಅವಾಗ ಮನೋಜು, ಅದೇ ಲಾಸ್ಟ್ ಟೈಮ್ ನಿನ್ನ ಹೆಂಡತಿ ತಾಳಿ ಮಾಡಿಸ್ಕೊಡ್ತೀನಿ ಅಂತ ಶಪಥ ಮಾಡಿದ್ಲಲ್ಲ ಆ ಥರನ ಇದು ಅಂತ ಹೇಳಿದಾಗ, ಇನ್ನ ಮಾಡಿಸಿಲ್ಲಲ್ವಾ ಮನೋಜ್, ಆ ಶಪಥನೇ ಇನ್ನೂ ಮುಗ್ದಿಲ್ಲ, ಆಲೇ ಇನ್ನೊಂದು ಶಪಥಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಿದಾಗ, ಶಪಥ ಗಿಪಥ ಏನೂ ಇಲ್ಲ, ಮಾಡೋ ಟೈಮಲ್ಲಿ ಮಾಡ್ತೀನಿ ಅಂತ ಹೇಳಿದಾಗ ಅವಾಗ ಮೀನಾ ಅವಾಗ ಜೋರಾಗಿ, ಏನಮ್ಮ ರೋಹಿಣಿ ಅವರೇ ಆ ಥರ ಮಾತಾಡ್ತೀರಾ ಅಂತ ಹೇಳುವಾಗ ಸೂರ್ಯ ಹೋಗಿ ಕರ್ಕೊಂಡು, ಏ ಮೀನಾ ಮೀನಾ ಏನು ಮಾತಾಡಬೇಡ, ಸುಮ್ಮನೆ ಇರು ನೀನು ಅಂತ ಹೇಳ್ತಾನೆ. ಏನು ಹೇಳ್ತಿದ್ದೀರಾ, ನಿಮ್ಮ ಕೈಯಲ್ಲಿ ಆಗಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾನು ಪ್ರಾಕ್ಟಿಕಲ್ ಆಗಿ ಹೇಳಿದ್ದು ಅಂತ ಹೇಳ್ತಾಳೆ. ಇನ್ನ ನೀನು ಚೈನ್ ಮಾಡ್ಸೋಕ್ಕೆ 3-4 ವರ್ಷ ಬೇಕು, ಅದರಲ್ಲಿ ರೂಮ್ ಹೇಗೆ ಕಟ್ಟಿಸ್ತೀರಾ ಅಂತ ಕೇಳ್ತಾಳೆ. ಅವಾಗ ಶಾಂತಿ, ಇವರು ಬರೀ ಮಾತಾಡ್ತಾರಷ್ಟೇ ಅಮ್ಮ, ಸಿನಿಮಾಗಳಲ್ಲೆಲ್ಲ ತೋರ್ಸಲ್ಲ, ನಾನು ಒಂದು ದೊಡ್ಡ ಕೋಟ್ಯಾಧೀಶ್ವರಿ ಹಾಕ್ತೀನಿ ಹಾಗೆ ಹೀಗೆ ಅಂತ ಬರೀ ಬಿಲ್ಡಪ್ ಅಷ್ಟೇ ಇವ್ರದ್ದು ಅಂತ ಹೇಳ್ತಾಳೆ. ಶಾಂತಿ ಹೇಳೋದನ್ನ ಕೇಳಿಸ್ಕೊಂಡು ಮನೋಜ್ ರೋಹಿಣಿ ನಗ್ತಾ ಇರ್ತಾರೆ. ಅವಾಗ ಮೀನಾ, ಅತ್ತೆ, ಮನಸ್ಸಲ್ಲಿ ನಂಬಿಕೆ, ಕೈಯಲ್ಲಿ ಬಲ ಇದ್ರೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಸಾಧಿಸ್ಬೋದತ್ತೆ ಅಂತ ಹೇಳಿದಾಗ, ಹೂ ಕಟ್ಟಿದಷ್ಟು ರೂಮ್ ಕಟ್ಟೋದು ಸುಲಭ ಅಲ್ಲ, ನೀವು ಹೂ ಕಟ್ಟಿದ ಹಾಗೆ ಪಟಪಟ ಅಂತ ಹೂ ಕಟ್ಟಿದ ಹಾಗೆ ರೂಮ್ ಕಟ್ಟಕ್ಕಾಗಲ್ಲ, ಮತ್ತೆ ಇದಕ್ಕೇನಾದ್ರೂ ಶಪಥ ಗಿಪಥ ಮಾಡ್ಗಿಡಿದೀರಾ ಅಂತ ಹೇಳ್ತಾಳೆ. ಆವಾಗ ಮೀನಾ, ಶಪಥನೇ ಮಾಡ್ತೀನಿ, ಇವಾಗ ನನ್ನ ಗಂಡ ರೂಮ್ ಕಟ್ಟೆ ಕಟ್ತಾರೆ, ಅವ್ರ ದುಡ್ಡು ದುಡ್ಡಲ್ಲೇ ಅಂತ ಹೇಳ್ತಾಳೆ. ಅದನ್ನ ಹೇಳಿದ್ ಕೇಳಿ ಸೂರ್ಯ ಆಶ್ಚರ್ಯ ಆಗ್ತಾನೆ. ಅವಾಗ ಮೀನಾ ಮುಂದೆ ಮಾತಾಡಕ್ಕೆ ಅಂತ ಹೋಗುವಾಗ, ಮೀನಾ ಮೀನಾ ಇಲ್ಲಿ ಬಾ ಇಲ್ಲಿ ಅಂತ ಹೇಳುವಾಗ, ಬಿಡ್ರಿ ನಾನು ಮಾತಾಡ್ಬೇಕು ಅಂತ ಹೇಳ್ತಾನೆ. ಅವ ನೀವು ಏನೇನೋ ಯೋಚನೆ ಮಾಡಿ ಮನ್ಸೆಲ್ಲ ಹಾಳು ಮಾಡ್ಕೋಬೇಡಿ, ನೀವು ರೂಮ್ ಕಟ್ಬೇಕು ಅಂತ ಬೇರೆ ಯಾರ ಹತ್ರ ಹೋಗಿ ದುಡ್ಡೆಲ್ಲ ಕೇಳ್ಬೇಡಿ, ಇವರೇ ಸಂಪಾದನೆ ಮಾಡಿ ಅವ್ರು ರೂಮ್ ಕಟ್ತಾರೆ ಅಲ್ಲಿ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಆಶ್ಚರ್ಯವಾಗೇ ಇರ್ತಾನೆ. ಇದನ್ನ ನಾನು ಹೇಳ್ತಾ ಇದ್ದೀನಿ, ಇದನ್ನ ನಾನೇ ಶಪಥ ಮಾಡ್ತಾ ಇದ್ದೀನಿ ಅಂತ ತನ್ನ ಕೈ ಮೇಲೆ ತಾನೇ ಕೈ ಇಕ್ಕಿ ಶಪಥ ಮಾಡ್ತಾಳೆ. ಆಗ ಮೀನನ್ ಹಿಂದೆ ಇದ್ದ ಸೂರ್ಯ, ಅಯ್ಯೋ ಇವಳು ಮನೆ ಕಾಯುವಾಗ ಒಂದು ಶಪಥ ಹಾಕಿರೋದನ್ನೇ ಇನ್ನೇ ಈಡೇರ್ಸಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ಇನ್ನೊಂದು ಶಪಥ ಹಾಕೇ ಬಿಟ್ಲಲ್ವಾ ಅಂತ ಹೇಳ್ಕೊಂತ ಇರ್ತಾನೆ. ಮೀನಾ ಆಡಿರೋ ಮಾತನ್ನ ಕೇಳಿಸ್ಕೊಂಡು ಮನೋಜು, ಇನ್ನೇನು ರೂಮ್ ಕಟ್ಟಕ್ಕೆಲ್ಲ ದುಡ್ಡು ಕೊಡೋ ಹಾಗೇನಿಲ್ಲ ಮಂತ್ಲಿ ಮಂತ್ಲಿ ಇನ್ಮೇಲೆ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ರವಿ, ಏನೋ ಮಾತಾಡ್ತಿದೀಯ ಮನೋಜ ನೀನು, ನೀನೇನ್ ರೂಮ್ ಕಟ್ಟಕ್ಕ ದುಡ್ಡು ಕೊಡ್ತಾ ಇದ್ದಿದ್ದು ಮನೆ ಖರ್ಚಿಗೆ ತಾನೆ ಅಂತ ಹೇಳ್ತಾನೆ. ಅವನಿಗೆ ದುಡ್ಡು ಬರ್ತಾ ಇರ್ಬೇಕು ಕಣೋ, ಕೊಡೋ ಬುದ್ಧಿ ಏನೂ ಇಲ್ಲ, ಬಿಟ್ಟಿ ಊಟ ತಿನ್ಕೊಂಡು ಮನೆ ಬಿದ್ದಿರ್ತಾನೆ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ರೋಹಿಣಿ ಕೋಪದಲ್ಲಿ, ಸೂರ್ಯ ಅವರೇ ಆ ಥರ ಏನು ಇಲ್ಲ, ಮನೆ ಖರ್ಚಿಗೆ ಎಷ್ಟು ಕೊಡ್ಬೇಕೋ ನಾವು ಅಷ್ಟು ಕೊಡ್ತೀವಿ, ಮನೋಜ್ ಅವರೇ ಬನ್ನಿ ಹೋಗೋಣ ಇಲ್ಲಿಂದ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಆಗ ಶಾಂತಿ, ರೀ ಕೇಳಿಸ್ಕೊಂಡ್ರಿ ತಾನೇ, ಇನ್ಮೇಲೆ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬಿಡ್ರಿ, ದೊಡ್ಡ ಮಹಾರಾಣಿ ಮಹಾರಾಜ ಹೇಳಿದಾರಲ್ವಾ ರೂಮ್ ಕಟ್ಟಿಸ್ತೀನಿ ಅಂತ, ನೋಡೋಣ ರೂಮ್ ಕಟ್ಟಿಸ್ತಾರೋ ದೊಡ್ಡ ಅರಮನೆ ಕಟ್ಟಿಸ್ತಾರೋ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಶ್ರುತಿ ಮೀನನ ಹತ್ರ ಬಂದ್ಬಿಟ್ಟು, ಮೀನಾ ಅವರೇ ನೀವು ರೂಮ್ ಕಟ್ಟಿಸ್ತೀರೋ ಬಿಡ್ತೀರೋ ಅದೆಲ್ಲ ನನಗೆ ಗೊತ್ತಿಲ್ಲ, ಬಟ್ ನೀವು ಹೇಳೋ ಕಾನ್ಫಿಡೆನ್ಸ್ ಇತ್ತಲ್ಲ ಅದು ನನಗೆ ಮಾತ್ರ ತುಂಬಾ ಇಷ್ಟ ಆಯ್ತು ಅಂತ ಶೇಕ್ ಹ್ಯಾಂಡ್ ಮಾಡಿ ಆಲ್ the best ಹೇಳಿ ಅಲ್ಲಿಂದ ರವಿ ಶ್ರುತಿನೂ ಹೊರಡ್ತಾರೆ. ಆವಾಗ ರಂಗನಾಥ್, ಏನಮ್ಮ ಇದೆಲ್ಲ, ನಾನೇ ರೂಮ್ ಕಟ್ಟಿಸ್ಕೊಡ್ತಾ ಇದ್ನಲ್ಲ ಅಂತ ಹೇಳಿದಾಗ, ಯಾಕೆ ಮಾವ ನಿಮ್ಮ ಮಗನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ, ಅವ್ರು ಕಟ್ಟಿಸ್ತಾರೆ ಬಿಡಿ ಅಂತ ಹೇಳ್ತಾಳೆ. ಹೇಳಿ ಅಲ್ಲಿಂದ ನೇರವಾಗಿ ಅಡ್ಗೆ ಮನೆಗೆ ಬರ್ತಾಳೆ. ಅವಳ ಹಿಂದೆನೆ ಸೂರ್ಯನೂ ಹಿಂದೆ ಹಿಂಬಾಲಿಸ್ತಾ ಬರ್ತಾ ಇರ್ತಾನೆ. ಬಂದು ಮೀನನ್ನ ಬೆನ್ನಿಗೆ ಜೋರಾಗಿ ಹೊಡಿತಾನೆ. ಯಾಕ್ರಿ ಅಂತ ಕೇಳಿದಾಗ, ಯಾರನ್ನ ಕೇಳಿ ನೀನು ಶಪಥ ಪ್ರಾಮಿಸು ಅದು ಇದು ಎಲ್ಲ ಮಾಡ್ದೆ ಕಣೆ, ನೀನು ಒಂದ್ ಪ್ರಾಮಿಸ್ನೇ ಇನ್ನೂ ಉಳ್ಸ್ಕೊಳಕ್ ಆಯ್ತಾ ಇಲ್ಲ ನನಗೆ, ಇವಾಗ ಮನೆ ಕಟ್ಟೋದೇನು ರೂಮ್ ಕಟ್ಟೋದೇನು ಅಷ್ಟು ಸುಲಭ ಏನೇ, ಪಾನಿಪುರಿ ತಿಂದಂಗೆ ಸುಲಭ ಅಂದ. ರೂಮ್ ಕಟ್ಟಕ್ ಬೇಕಾಗಿರೋ ಐಟಮ್ಸ್ ಎಲ್ಲ ಗಗನಕ್ಕೆ ಏರೋಗಿದೆ, ಇವಾಗ ಕಾರ್ ಬಾಡಿಗೆನೆ ಕಟ್ಟಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ, ಇವಾಗ ಇದ್ ಬೇರೆನೆ ಎಲ್ಲ ಶಪಥ ಗಿಪಥ ಅನ್ನೋ ದೊಡ್ಡ ತರ ಬಿಲ್ಡಪ್ ಬೇರೆ ಈಕಿಗೆ ಅಂತ ಹೇಳಿ. ಮತ್ತೆ ಅವ್ರು ಆ ಥರ ಎಲ್ಲ ಮಾತಾಡ್ತಾ ಇದ್ರೆ ಸುಮ್ಮನೆ ಇರ್ಬೇಕಾ, ನಾನು ಆ ಥರ ಹೇಳಲಿಲ್ಲ ಅಂತಂದಿದ್ರೆ ದಿನ ಮಾವ ಅದೇ ಥರ ಯೋಚನೆ ಮಾಡಿ ಮಾಡಿ ಕೊರಗ್ತಾ ಇದ್ರು, ಅದಕ್ಕೆ ಹಾಗೆ ಹೇಳ್ದೆ ಅಂತಾಳೆ. ಸ್ವಲ್ಪ ದಿನ ಈಗ ಸುಮ್ಮನೆ ಇರೋಣ, ಮುಂದೆ ಏನಾಗುತ್ತೋ ನೋಡೋಣ ಅಂತ ಹೇಳ್ತಾಳೆ. ಅದ್ರ ಬಗ್ಗೆನೆ ಮೀನಾ ಮತ್ತೆ ಸೂರ್ಯ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಅದಾದ್ಮೇಲೆ ಮನೋಜ್ ರೋಹಿಣಿ ಶೋರೂಮ್ಗೆ ಹೋಗ್ತಾರೆ. ಶೋರೂಮ್ ಹತ್ರ ಒಬ್ರು ಬಂದು ಐಟಮ್ಸ್ನ ತಗೊಂತಾ ಇರ್ತಾರೆ. ಅವಾಗ ಮನೋಜ್, ಸರ್ ನೀವು ಇದೇ ತರ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇದ್ರೆ ಒಳ್ಳೊಳ್ಳೆ ಆಫರ್ ಕೊಡ್ತೀನಿ ಅಂತ ಹೇಳ್ತಾರೆ. ಅವಾಗ ಅಲ್ಲಿಂದ ಸರಿ ಸರ್ ಆಯ್ತು ಅಂತ ಹೊರಡ್ತಾರೆ. ಆಗ ಅಲ್ಲಿಗೆ ರೋಹಿಣಿ ಬಂದ್ಬಿಟ್ಟು, ಮನೋಜ್ ಬಿಸ್ನೆಸ್ನ ಡೆವಲಪ್ ಆಗಬೇಕು ಅಂತ ಏನೆಲ್ಲ ಐಡಿಯಾಗಳನ್ನ ಹುಡುಕ್ತಾ ಇದ್ದೀರಲ್ವಾ ಅಂತ ಹೇಳಿದಾಗ, ಹೌದು ರೋಹಿಣಿ, ಬಿಸ್ನೆಸ್ ಡೆವಲಪ್ ಆಗಬೇಕು ಅಂತಂದ್ರೆ ಒಳ್ಳೊಳ್ಳೆ ಐಡಿಯಾಗಳನ್ನ ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡ್ತಾ ಇರಬೇಕು ಅಂತ ಹೇಳ್ತಾನೆ. ಇದ್ ನಡುವೆ ನಿಮಗೆ ರೆಸ್ಟೇ ಇಲ್ವಲ್ವಾ ಅಂತ ಹೇಳಿದಾಗ, ಹೌದು ರೋಹಿಣಿ, ಎಲ್ಲಿ ರೆಸ್ಟ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ನಾವು ರೆಸ್ಟ್ ಸಿಗಲಿಲ್ಲ ಅಂದರೆ ನಮಗೆ ರೆಸ್ಟ್ ಬರೋ ಥರ ನಾವೇ ಮಾಡ್ಕೋಬೇಕು ರೀ ಅಂತ ಅವಳ ಕೈಯಲ್ಲಿದ್ದ ಎನ್ವೆಲಪ್ನ ಮನೋಜ್ಗೆ ತೋರಿಸ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಇದೇ ಥರ ಸಪೋರ್ಟ್ ಮಾಡಿ. Thank you.